ಬರ್ತದ ಸುದ್ದಿಗೆ
ಅಯ್ಯೋ ಅಯ್ಯೋ.
ಪೆತ್ತಳ ಮಗಳು ತೈತು ಬೂರ್ಯಗೆ.
ಪೆತ್ತಲ ಮಗನೇ ಸೈತು ಪೂರ್ಯಗೆ.
ಮುತ್ತು ತಾಡಿಲ ಸರ್ವ ಸಂಪತ್ತಿ, ಮುತ್ತು ತಾಡಿಲ ಸರ್ವ ಸಂಪತ್ತಿ ತಾಯಿಗಿಂಜಾಯ ಆಯ ಆ.
ಅಯ್ಯೋ, ಮುಂದುದಾದ ಅವಸ್ಥೆ. ಓಲ್ಲ ನಿಮ್ಮದಿಜ್ಜಿ ಕೂಳೂರುಡು ಕಿದಡಿತನಂಚಿನ ಕಂಜಿ ಕೈ ಕಂಜಿ ಬೂರ್ದು ಸೈತೊಂದುಂಡು. ಅವಲಿಯ ನಮಗಾಂಕನಂಚಿನ ಕೈ ಕಂಜಿ ಸೈತಿನ್ನಾಂಡಾಯ್ತ ಶಾಪ ಎಂಕತ್ತೆ. ಎನ್ನ ಊರದ ಜೋಕ್ಲ ಏರಿಗಳ ಸ್ವಸ್ಥತೆ ಬರ್ಪುಡ ಇಜ್ಜಿ. ರೋಗ ರುಜಿನಲು ಬಾಧಿಸ ಒಂದುಂಡು. ಸಂಪತ್ತು ಮುತ್ತುದಾಂಡು ಕ್ಷಾಮಡಾಮರಲು ಯಥೇಚ್ಛವಾದ ಈ ಕೂಳೂರು ಸೀಮೆಡು ದಾದನ್ಯಾಯ ಮಲ್ತದೆ ಎಂದು ಯಾನು ತೆರಿಯಯೇ. ಅಂಚಾದ ಬಡದು ಒಂದೇ ಕೊಂಜಿ ಪರಿಹಾರ ನಾಡುಡು. ನಾಡಿಜೀದು ಬಂಡ ಯಾನು ಬದುಕದ ಪ್ರಯೋಜನ ಇಜ್ಜಿ. ಎಂಕು ಬಡಾದದು ಈ ಪ್ರಜೆಕ್ಲೆಗ್ ಬೋಡಾದು. ಎಲ್ಲದ ದಿನ ಸೂರ್ಯೋದಯಗಳು ಅಕ್ಕದು ಎಟ್ಟು ಒಂಜಿ ಜೋಯಿಸೇರಿನ ತೂತುದಕ್ಕೆ ಪರಿಹಾರ ನಾಡುಕ ನಡಿರ್ಲದ ಪೊರ್ತು ಚೂರು ಆರಾಮಡು ರೀತಿ ಮಲ್ಪದುಕ ಸ್ವಾಮಿ ಈ ದೇವರೇ ಏಕ.
ವೇಳೆ ಕರಿದಲ ಮೂಜಿ ಜಾಮುದ ನಾನು ಜಾಮುರು ಕೊಡಡು ತೋಜೇನ ಮಲ್ಲ ಮೈ ಮೇದ ಜಾರಂದಾಯಿನೆ ಕಲೋಟಾಡಿ. ತತ್ತು ನಡತನ ಅರದು ಧರ್ಮ ಜತ್ತು ಪೂಜೆ ದೈವ ಗಾಳಿಗ. ತತ್ತು ನಡತನ ಅರದು ಧರ್ಮ ಜತ್ತು ಪೂಜೆ ದೈವ ಗಾಳಿಗ. ಮೆತ್ತಿ ಕುರಳು ಎಜಾಗಿ ಉಮ್ಮಳಿ ಜಾರಂದಾಯಗೆ.
ಪದ್ಮರಾಜ, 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 ಅನ್ಯಾಯವಂತನು, ಅಧರ್ಮಾತಾದಿನ ಬಂದನು. ಕೈಲಾಸ ಗತ್ತವತ್ತನ ಈ ಜಾರಂದಾಯ ನುಡಿನ ಸರಿಯಾದ ಕೇಳಲು ನಿನ್ನ ವಾಯಿನೇ ಕೂಡೋರು ಸೀಮೆಡು ಗಂಡದ ವರ್ಷ ಬರಂದುಂಡು. ಕಂಜಿ ಕೈ ಕಂಜಿಲು ಮಲಟ್ಟ ಬರಂದುಂಡು. ತೊಟ್ಟಿಲ ಬಾಳೆ ದಡಿಮಟ್ಟು ದರ್ಶನ ಬರಂದು ಅಂತ ಬರ್ತಾವಲ್ಲ ಪದ್ಮರಾಜ. ಲೇಖಪುರ ಒಂದಿರ್ತಾರೆ. ಏ ಕಾರಣ ಜನನ ಭಕ್ತರಿಂದ ಜಟ್ಟಿ ವೈದ್ಯನ ವಿಧ ವಿಧವಾದ ಸ್ತ್ರೀಯನ್ನು ಕೊಡ್ತು ಊರ ಬರ್ತು ಹೋಗ್ಲಕ್ಕ ಬಂತು. ಅಂಚಾದು ಪ್ರಗು ನಿಕ್ಕು ಬಂದ್ರೆ ಸಂತೋಷ ದೂರ ಓಡು ಬಂದವನು. ಊರು ಕುಡಿದು ಪೋಯಿನ ಜಟ್ಟಿ ವೈದ್ಯನ ಬಿರಳ ಪುಡೋನು. ಜಾರ ತೋಟನು ಜಾರಂದಾರ ಬುದಲು ಜಟ್ಟಿ ವೈದ್ಯ ಉಂಬಡಿ ಆದ ಕೊಡ್ತು ಜನನ ಭಕ್ತಿ ನಮಗೆ ಬಂದವನು. ನಿನ್ನ ವಾಯನ ಕೂಡೂರು ಸಿಮಣಿ ಯಾಣ ಎಟ್ಟ ಮಲ್ಪ. ಎತ್ತರ ಎತ್ತರ ಎತ್ತರ.
ಭಾರಿ ಮಲ್ಲ ಒಂಜಿ ಕನ. ಛೇ, ಕೈಲಾಸ ಪರ್ವತದ್ದು ಜತ್ತದ ಬತ್ತು ನೆಚ್ಚಿನ ವೀರಭದ್ರ ಸ್ವಾಮಿ ಆಕಾಶಡು ರಾವೊಂದು ಬನ್ನಗ ಗೆಂದಗಿಡಿ ಎನ್ನ ಊರುದ ಜಾರದ ತೋಟದ ಚದರದ ಕಲ್ಲದು ನೆಲೆಯಾದಾನಗ ಜಾರಂದಾಯ ಭೂತೋ ಓಲೋ ಐತನ ಮಹಾಶಕ್ತಿನ ಕೂಳೂರುದ ಅರಮನೆಗೆ ಯಾನು ಒಯ್ತೊಂಡೆ. ಹಾಗೂ ಒಂಜಿ ಎಡ್ಡೆ ಪುಡು ಮಂತ್ರ ಕಾರ್ಯ ಅಂದಂಡ ತೊಂದರೆ ಇಜ್ಜಾಂಡು ಲಂಚತ್ತು ಬಡವೆ ಒರಿಯಗೆ ಶಿಕ್ಷೆ ಕುರ್ನೈಕೆ ಬೋಡಾದು ಎನ್ನ ಚಾವಡಿ ಮುಟ್ಟ ಅಭೂತ ಬೈದು ದೇವರೇ ತಪ್ಪು ಮಲ್ತಾನೋ ರಸ ಜಟ್ಟಿ ವೈದ್ಯಗೆ ಶಿಕ್ಷಣ ಕೊರಿಯನೋ ನಿನ್ನ ಊರದ ಅನಾಹುತಕ್ಕೂ ಕಾರಣ ಏ ಆದುಲ್ಲ ಅಂದ ಭೂತ ಪನ್ನೊಂದುಂಡು ಸತ್ಯತೆ ಇಜ್ಜಿಂದ ಜಟ್ಟಿ ವೈದ್ಯ ದಾದ ಅನ್ಯಾಯ ಮಲ್ತೆ ಸ್ವಾಮಿ, ದಾದ ಅನ್ಯಾಯ ಮಲ್ತೆ. ಎನ್ನ ಕಾರಿಗೆ ಪೂರ್ದು ನಟ್ಟೊಂಡಯ್ಯ ಈರು ದೇವರ್ ಲೆಕ್ಕ ಇಂಕ್ಲ ಭಕ್ತರ ಲೆಕ್ಕ ಈರು ಸಂಪತ್ತದ ಮಿತ್ತ ಮುಟ್ಟೆಲ್ಡುಳ್ಳರು ಇಂಕ್ಲ ತಿತ್ತ ಮುಟ್ಟೆಲ್ಡುಲ್ಲ ಶಾ ಬಂಗಾರ ಲೆಕ್ಕತ್ತನ ಒಂಜಿ ಕುಟುಂಬನ ಹಾಲು ಮಲ್ತನಾಯ ಯಾನು ಆ ತಂಗಡಿ ಅಣ್ಣನ ಪ್ರೀತಿನ ತುದು ಲೋಕ ಕಲ್ಪೋಡು ಯಾನು ದಾಯ ಇಂಚಾದು ಪೋಯೆ ಒಂಜಿ ಕ್ಷಣ ಎನ್ನ ಈ ಜ್ಞಾನವು ಕಬಿತಿನಂಚಿನ ಮಾಯೆ ಈತ ಪೂರ ಅನಾಹುತಗೂ ಕಾರ್ಯಾದು ಕಾರಣ ಅದು ಪೋಂಡು ಭೂತ 12 ಜಾರದ ತೋಟನ ಉಂಬಳಿಯಾದು ಕೊರು ನಿನ್ನ ನಿಡ್ಡೆ ಮಲ್ಪುವೆ ಮಾಪು ನಟ್ಲ ದೈವನು ಇಡೆ ಮುಟ್ಟ ಲೆತ್ತಗನ ತಿನಜನ ಜಟ್ಟಿ ವೈದ್ಯನೇ ಎಂಕಿನಿ ದೇವೇರಾದುಲ್ಲೇ ಮಲ್ತಿರವ ಅಪರಾಧ ಆಯನ ನಿರ್ನ ಮಲ್ಲ ವಿಷಯತ್ತು ಆಯನ ಜಾತಿನೇ ನೆರಿಯತ್ತೆ ಯಾನು ಬಿರುವ ಜಾತಿ ಎಂಕದಾದ ಮಲ್ತಂಡು ದೇವರ ಪಣಿಯರ ಆತಂದು ಒಂಜಪ್ಪೆ ಜೋಕ್ಲೆ ಲೆಕ್ಕ ಬದುಕ್ಲೆ ಮಗ ಅಂದು ಪಂಡದು ಉಪದೇಶ ಕೊನ್ನಂಚಿನ ಪದ್ಮರಾಜನ ಬಾಯಿಗ್ಲ ಇಂಚಿನ ಒಂಜಿ ಪಾತೆರ ಬತ್ತದು ಪೊಂಡತ್ತು ತಪ್ಪಾಂಡು ಓಡೆ ಪೋಯಿ ಪೋವಯ್ಯ ನನ್ನ ಬಿಡುದು ನಾಡೊಂದು ಪೋಪೆ.